ತನ್ನಿಷ್ಟದ ವಸ್ತುಗಳನ್ನ ತೆಗೆದುಕೊಂಡು ಬಿಲ್ ಪಾವತಿಸಿ ಬ್ಯಾಗ್ ಜೊತೆಗೆ ಹೊರಗಡೆ ಬರ್ತಾ ಇದ್ದ ಪರಿಗೆ ಯಾರೋ ಡಿಕ್ಕಿ ಹೊಡಿತಾರೆ. ಅವಳ ಕೈಯಲ್ಲಿದ್ದ ಬ್ಯಾಗ್ನಿಂದ ಹೆಚ್ಚು ಹಣ ಕೊಟ್ಟು ಖರೀದಿಸಿದ ಮೇಕಪ್ ಐಟಮ್ಸ್ ಎಲ್ಲ ಕೆಳಗಡೆಗೆ ಬಿದ್ದು ಒಡೆದು ಹೋದ್ವು. ಅವುಗಳ ಬೆಲೆ ಸುಮಾರು 10,000 ರೂಪಾಯಿಗಳು. ಅದು ನೆಲಕ್ಕೆ ಬಿದ್ದಿದ್ದನ್ನ ನೋಡಿ ಪರಿಗೆ ಕೋಪ ಬಂದು, ಏಯ್ ಮಿಸ್ಟರ್ ಅಂದ್ಲು. ಆದ್ರೆ ಅವನು ಕೇಳಿಸ್ಕೊಳ್ದೆ ಯಾರೋ ಬೆನ್ನಟ್ಟಿದಂತೆ ಓಡ್ತಾ ಇದ್ದಾಗ ಎಂಟ್ರೆನ್ಸ್ನಲ್ಲಿದ್ದ ಪರಿ ಯಾರೋ ತಳ್ದಂತೆ ಪಕ್ಕಕ್ಕೆ ಬಿದ್ದು ಬಾಗ್ಲನ್ನ ಹಿಡಿದು ತನ್ನನ್ನ ತಾನೇ ನಿಭಾಯಿಸ್ಕೊಂಡ್ಲು. ತಲೆ ಎತ್ತಿ ನೋಡಿದಾಗ ಕಪ್ಪು ಬ್ಲೇಜರ್ನೊಂದಿಗೆ 6 ಅಡಿ ಎತ್ತರವಿದ್ದ ಅವನು ಪರಿಯನ್ನ ದಾಟಿ ಹಿಂದಿನ ಪ್ಯಾಂಟ್ ಪಾಕೆಟ್ನಲ್ಲಿದ್ದ ಗನ್ ತೆಗೆದು ಗುರಿ ಇಟ್ಟು ಮುಂದೆ ಹೋಗ್ತಾ ಇದ್ದಾಗ ಪರಿಯ ಹೃದಯ ನಡುಗಿತ್ತು. ಅಷ್ಟರಲ್ಲಿ ತಾನು ಕಷ್ಟಪಟ್ಟು ಸಂಪಾದಿಸಿದ್ದ 10,000 ರೂಪಾಯಿಗಳು ವ್ಯರ್ಥವಾಗಿದ್ದನ್ನ ತಡ್ಕೊಳ್ಳೋಕಾಗದೆ ಆ ಡಿಕ್ಕಿ ಹೊಡೆದೋನನ್ನ ಹಿಡಿದು ವಸೂಲಿ ಮಾಡಬೇಕು ಅಂತ ಸಿಂಹಕ್ಕೆ ಎದುರಾಗ್ತಿದ್ದೀನಿ ಅಂತ ಕೂಡ ತಿಳಿದೆ ಅವನ್ ಹಿಂದೆಯೇ ಹೋದ್ಲು ಪರಿ. ಹಲೋ ಮಿಸ್ಟರ್, ಪ್ಲೀಸ್ ನಿಲ್ಸಿ ಅಂತ ಕಿರಿಚಿದ ಪರಿಯ ಧ್ವನಿ ತಾರಕ್ ಕಿವಿಗೆ ಬೀಳೋ ಮೊದ್ಲೇ ಓಡ್ತಾ ಇದ್ದ ಆ ವ್ಯಕ್ತಿಯ ಆರ್ತನಾದ ಆ ಪ್ರದೇಶದಲ್ಲೆಲ್ಲ ಪ್ರತಿಧ್ವನಿಸಿತ್ತು. ಕಿರ್ಚ್ತಾ ಹಿಂದೆ ಹೋಗ್ತಾ ಇದ್ದ ಪರಿಗೆ ಮಾತಾಡೋಕೂ ಸಾಧ್ಯ ಆಗ್ಲಿಲ್ಲ. ರಕ್ತದ ನದಿಯು ನೇರವಾಗಿ ಕಾಲುವೆಯಂತೆ ಅವಳ ಕಾಲುಗಳ ಬಳಿಗೆ ಹರಿತಾ ಇತ್ತು. ಕೆಳಗಡೆ ಬಿದ್ದಿದ್ದ ಆ ವ್ಯಕ್ತಿಯ ಕೂದ್ಲನ್ನ ಹಿಡಿದು ಮೇಲಕ್ಕೆತ್ತಿ ಅವನ ಬಾಯಿಗೆ ಶೂಟ್ ಮಾಡಿದ ತಾರಕ್ನ ಮುಖವನ್ನ ಪರೀಕ್ಷಾ ಮೊದಲ ಬಾರಿಗೆ ನೋಡಿದ್ಲು. ಬ್ಲ್ಯಾಕ್ ಟೋಪಿ, ಕಪ್ಪು ಕನ್ನಡಕದೊಂದಿಗೆ ಮುಟ್ಟಿದ್ರೆ ಮಸಿಯೋ ಬಣ್ಣದ ಬ್ಲೇಜರ್ನೊಂದಿಗೆ ಮರೆಯಾಗಿದ್ದ ತೆಳುವಾದ ಟೀ ಶರ್ಟ್ನಿಂದ ಪರಿಪೂರ್ಣ ಜಿಮ್ ಮಾಡಿದ ದೇಹ ಹೊರಗೆ ಕಾಣ್ತಾ ಇತ್ತು. ರಕ್ತದ ಹನಿಗಳು ಅವನ ಮುಖದ ಮೇಲೆ ಮಳೆ ಹನಿಗಳಂತೆ ಬಿದ್ದಿದ್ವು. ರಕ್ತದಿಂದ ಹೊಳಿತಾ ಇದ್ದ ಅವನ ಮುಖವನ್ನ ನೋಡಿ ಪರಿಯ ಹೃದಯ ನಡುಗಿತ್ತು. ಕೊಲೆ ಅಂತ ಗಟ್ಟಿಯಾಗಿ ಕಿರ್ಚಿ ಹೇಳಬೇಕು ಅಂತ ಅನ್ಕೊಂಡ್ರು ಬಾಯಿ ತೆರೆಯೋಕಾಗ್ದೆ ಮಾತು ಹೊರಗಡೆಗ್ ಬರ್ತಾ ಇಲ್ಲ ಅವಳಿಗೆ. ಕಾಲುಗಳು ನಡುಗ್ತಾ ಇದ್ವು. ನಿರ್ಜೀವವಾಗಿ ಬಿದ್ದಿದ್ದ ಆ ವ್ಯಕ್ತಿಯ ಪಾಕೆಟ್ನಿಂದ ಯಾವುದೋ ಬಾಕ್ಸ್ ತೆಗೆದ ತಾರಕ್ ಅದನ್ನ ತೆರೆದು ನೋಡಿ ತನ್ನ ಪಾಕೆಟ್ನಲ್ಲಿಟ್ಕೊಂಡು ಕಾಲಿನಿಂದ ಆ ದೇಹವನ್ನ ಪಕ್ಕಕ್ಕೆ ತಳ್ಳಿ ಆಂಟೋನಿಗೆ ಫೋನ್ ಮಾಡ್ತಾ ಸಿಗರೆಟ್ ತೆಗೆದು ಹಚ್ಚಿ ಕಿಟಕಿಯ ಬಳಿ ಹೋದ. ಕಿಟಕಿಯ ಮೇಲಿದ್ದ ಅವನ ಕೈ ತುಂಬಾ ರಕ್ತವೇ. ಇತ್ತ ನಡುಗ್ತಾ ಇದ್ದ ಪರಿ ಗೊಂಬೆಯಂತೆ ನಿಂತಿದ್ಲು. ಕದಲ್ಬೇಕು ಅಂತ ನೋಡಿದ ಅವಳ ಕಣ್ಣುಗಳು ನೋಡಿದ ದೃಶ್ಯ ಸಾಮಾನ್ಯವಾದದ್ದಲ್ಲದ ಕಾರಣ ಅವಳ ಮೆದುಳು ನಿಶ್ಚಲವಾಗಿತ್ತು. ಕೇವಲ 2 ನಿಮಿಷಗಳಲ್ಲಿ ಬಂದ ಆಂಟೋನಿಗೆ ಹಿಂದೆ ತಿರುಗಿದ್ದ ಹುಡುಗಿ ಕಾಣಿಸಿದ್ಲು. ಹೇ ಹುಡುಗಿ, ಇಲ್ಲಿಂದ ಹೋಗು ಅಂತ ಹೇಳ್ತಾ ಆ ಹುಡುಗಿನ ದಾಟಿ ಹೋಗ್ತಾ ಇದ್ದವನು ಅನುಮಾನ ಬಂದು ಹಿಂದಕ್ಕೆ ತಿರುಗಿ ನೋಡ್ದ.
ಪ್ರತಿಮೆಯಂತೆ ನಿಂತಿದ್ದ ಪರಿಯನ್ನ ನೋಡಿ ಆಶ್ಚರ್ಯಗೊಂಡ ಆಂಟೋನಿ, ಹೇ ಅಲ್ಲ, ಈ ಹುಡ್ಗಿ ಸಾವನ್ ಹುಡ್ಕೊಂಡು ಬಂದಿದ್ದಾಳ ಏನು ಅಂತ ತಾರಕ್ ಕಡೆಗೆ ನೋಡ್ದ. ಯಾರ್ ಜೊತೆಗೋ ಫೋನ್ನಲ್ಲಿ ಮಾತಾಡ್ತಾ ಸ್ವಲ್ಪ ದೂರದಲ್ಲಿ ಅತ್ತ ಕಡೆ ತಿರುಗಿ ನಿಂತಿದ್ದ ತಾರಕ್. ಆಂಟೋನಿ ತಕ್ಷಣ ಪರಿಯ ಕೈ ಹಿಡಿದು ಬಾಗಿಲ ಹೊರಗಡೆಗೆ ಎಳೆದು, ನಿನ್ಗೆ ಬದುಕ್ಬೇಕು ಅನ್ನೋ ಆಸೆ ಇಲ್ವಾ ಅಂತ ಕಿರಿಚ್ದ. ಆಗ ವಾಸ್ತವಕ್ಕೆ ಬಂದ ಪರಿ ಆಂಟೋನಿಯನ್ನ ಗುರ್ತಿಸ್ಲಿಲ್ಲ. ಮರ್ಡರ್, ಮರ್ಡರ್, ಅಲ್ಲಿ ಯಾರೋ ಸತ್ತಿದ್ದಾರೆ, ಅಲ್ಲ ಅಲ್ಲ ಕೊಂದಿದ್ದಾರೆ ಅಂತ ತಡಬಡಿಸ್ತಾ ಮಾತಾಡ್ತಾ ಇದ್ಲು. ಅವಳ ಮುಖವೆಲ್ಲ ಬೆವರಿಂದ ತೊಯ್ದಿತ್ತು. ಗಂಟಲು ಒಣಗಿ ಮಾತು ತೊದಲ್ತಾ ಇದ್ದ ಪರಿಯನ್ನ ನೋಡಿ ಆಂಟೋನಿಗೆ ಮರುಕ ಉಂಟಾಯ್ತು. ಕಳೆದ ಕೆಲವು ವರ್ಷಗಳಲ್ಲಿ ಆಂಟೋನಿ ಇಂತಹ ನೂರಾರು ಸೆಟಲ್ಮೆಂಟ್ಗಳು ಮತ್ತೆ ಕೊಲೆಗಳನ್ನ ಮಾಡಿ ನೋಡಿದ್ದ. ಅವನಿಗಿದೆಲ್ಲ ರೂಢಿ ಆಗಿತ್ತು. ಆದ್ರೆ ಇವಳು ಹುಡುಗಿ, ಅದು ಕಣ್ಣಾರೆ ಇಂತಹ ಘಟನೆಯನ್ನ ನೋಡಿ ತುಂಬಾ ಭಯಪಟ್ಟಿದ್ದಾಳೆ ಅಂತ ಅರ್ಥ ಆಯ್ತು ಅವನಿಗೆ. ಹೌದು, ಇಲ್ಲಿ ಇಂಥದ್ದೆಲ್ಲವೂ ಸಾಮಾನ್ಯ. ಇಲ್ಲಿ ನೋಡಿದ್ದನ್ನೆಲ್ಲ ಮರೆತ್ಬಿಡು, ಅದು ನಿನ್ಗೆ ತುಂಬಾ ಒಳ್ಳೇದು. ಇಲ್ದಿದ್ರೆ ನೀನು ಇರೋದಿಲ್ಲ, ನಿನ್ನ ಕುಟುಂಬವೂ ಇರೋದಿಲ್ಲ ಅಂತ ಗಟ್ಟಿಯಾಗಿ ಹೇಳಿ ತಾರಕ್ ಎಲ್ಲಿ ಪರೀಕ್ಷಾಳನ್ನ ನೋಡ್ಬಿಡ್ತಾನೋ ಅಂತ ಹೆದ್ರಿ ಆ ಮಹಡಿಯ ಬಾಗಿಲನ್ನ ಮುಚ್ಚಿ ತಾರಕ್ ಬಳಿಗೆ ಹೋದ ಆಂಟೋನಿ. ಇತ್ತ ತಮ್ಮ ಶಾಪಿಂಗ್ ಮುಗಿಸಿ ಬಂದ ಶ್ವೇತಾ ಮತ್ತೆ ಧೀರಜ್ ಗೋಡೆಗೆ ಒರಗಿ ಕೂತಿದ್ದ ಪರಿನ ನೋಡಿ ಪರಿ ಅಂತ ಗಾಬರಿಯಿಂದ ಮುಂದೆ ಹೋದ್ರು. ಪರಿ ಏನಾಯ್ತು, ಯಾಕೆ ಹೀಗೆ ಇಲ್ಲಿ ಕೂತಿದ್ಯಾ ಅಂತ ಕೇಳಿದಾಗ, ಓ ವಾಟರ್ ಅಂದ್ಲು ಮಂಕಾದ ಧ್ವನಿಯಲ್ಲಿ. ಶ್ವೇತಾ ವಾಟರ್ ಬಾಟಲ್ ಕೊಟ್ಟಿದ್ದೆ ತಡ, ಘಟಘಟನೆ ಕುಡಿದ್ಲು ಪರಿ. ಅವಳ ಮುಖದ ಮೇಲಿನ ಬೆವರನ್ನ ನೋಡಿ ಇಷ್ಟು ಎಸಿ ಮಾಲ್ನಲ್ಲಿಯೂ ಹೀಗೆ ದೇಹ ಬೆವರಿನಿಂದ ತೊಯ್ತಾ ಇರೋದು ಹೇಗೆ ಅಂತ ಅರ್ಥ ಆಗದೆ, ಏನಾಯ್ತು ಪರಿ ಅಂತ ಶ್ವೇತಾ ಕೇಳಿದ್ಲು. ಅಯ್ಯೋ, ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಯಾರನ್ನೋ ಶೂಟ್ ಮಾಡಿ ಕೊಂದ್ರು, ನಾನು ನನ್ನ ಕಣ್ಣಾರೆ ನೋಡ್ದೆ ಶ್ವೇತಾ, ಬಾ ತಕ್ಷಣ ಸ್ಟೇಷನಿಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದ್ಲು ಪರಿ. ಅಲ್ಲಿಯ ವಾತಾವರಣವನ್ನ ಅರ್ಥ ಮಾಡ್ಕೊಂಡ ಶ್ವೇತಾ ಮತ್ತೆ ಧೀರಜ್ ಪರಿಯನ್ನ ನೇರವಾಗಿ ಕೆಳಗಡೆ ಕರ್ಕೊಂಡ್ ಬಂದು ಕ್ಯಾಬ್ ಹತ್ತಿಸಿದ್ರು. ಭಯ್ಯ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಂದ ಪರಿಯನ್ನ ಕ್ಯಾಬ್ ಡ್ರೈವರ್ ವಿಚಿತ್ರವಾಗಿ ನೋಡ್ದ. ಆಗ ಇಲ್ಲ, ನೀವು ನಾವ್ ಹೇಳಿದ್ದ ಅಡ್ರೆಸ್ಗೆ ಹೋಗಿ ಅಂತ ಹೇಳಿ, ಪರಿ are you mad ಅಂದ ಧೀರಜ್. ಧೀರ್, ಅಲ್ಲಿ ಆತ ಮನುಷ್ಯನಲ್ಲ, ಮಾನ್ಸ್ಟರ್ ಅವನು, ರಾಕ್ಷಸ. ಒಬ್ನನ್ನ ನನ್ ಕಣ್ ಮುಂದೆ ಗನ್ನಿಂದ ಶೂಟ್ ಮಾಡ್ದ, ನಾನೇ ನೋಡ್ದೆ. ಪಾಪ ಅವನ್ ಕುಟುಂಬಕ್ಕೆ ಈ ವಿಷಯ ಗೊತ್ತಿಲ್ವಲ್ಲ, ಇವ್ರು ಹೇಳೋ ಹಾಗೂ ಕಾಣ್ತಾ ಇಲ್ಲ, ಅವನ ದೇಹವನ್ನ ಕೊಡೋ ಹಾಗೂ ಕಾಣ್ತಾ ಇಲ್ಲ ಅಂತ ಪರಿ ಹೆದರಿಕೆಯಿಂದ ಹೇಳ್ತಿದ್ದಾಗ, ಇಲ್ಲಿ ಇಂತಹ ಘಟನೆಗಳು ತಿಂಗಳಿಗೆ ಒಂದಾದ್ರೂ ನಡೀತಲೇ ಇರುತ್ತೆ ಪರಿ, ನೀನು ಹೊರಗಡೆಗೆ ಬರೋದಿಲ್ಲವಾದ್ರಿಂದ ಇದೆಲ್ಲ ನಿನಗೆ ಗೊತ್ತಿಲ್ಲ. ನಾವು ನೋಡಿದ್ರು ಏನು ಮಾಡೋಕ್ ಸಾಧ್ಯ ಇಲ್ಲ, ಸುಮ್ನೆ ಹೋಗ್ಬೇಕು. ಪೊಲೀಸು ಅಂತ ಕಂಪ್ಲೇಂಟ್ ಅಂತ ಏನಾದ್ರೂ ಮಾತಾಡಿದ್ರೆ ನಮ್ಮನ್ನೇ ಅಲ್ಲ ನಮ್ ಕುಟುಂಬವನ್ನ ಕೂಡ ಇಲ್ದಂತೆ ಮಾಡ್ತಾರೆ ಇವರು.
ಪೊಲೀಸರು ಕೇಸ್ ಫೈಲ್ ಕೂಡ ಮಾಡೋದಿಲ್ಲ. ಅವರಿಗೆ ಅಷ್ಟು ಧೈರ್ಯ ಕೂಡ ಇಲ್ಲ. ಎಲ್ರೂ ಈ ಮಾಫಿಯಾ ಅಂಡರ್ನಲ್ಲಿ, ಇವರ ಆಣತಿಯಲ್ಲಿ ಬದುಕ್ತಾರೆ. ಇವರನ್ನ ಎದುರಿಸೋ ಧೈರ್ಯ ಯಾರಿಗೂ ಇಲ್ಲ. ದೇಶದಲ್ಲಿ ದೊಡ್ಡ ದೊಡ್ಡ ತಲೆಗಳು ಇವರ ಕೈ ಕೆಳಗೆ ಇದ್ದಾರೆ ಅಂದ್ರೆ ನೀನು ನಂಬ್ತೀಯಾ? ಈಗ ಹೇಳು, ಇವರೆಲ್ಲರನ್ನ ಎದುರಿಸಿ ನೀನು ನಿಲ್ಬಲ್ಲೆಯಾ ಅಂತ ಕೇಳ್ದ ಧೀರಜ್. ಅಲ್ಲಿವರೆಗೂ ಇದ್ದ ಆವೇಶ, ನೋವು, ದುಃಖ, ಕೋಪ ತಕ್ಷಣ ಶಾಂತವಾಯಿತು. ತನ್ನ ಕುಟುಂಬ ಕಣ್ಣ ಮುಂದೆ ಬಂತು ಪರಿಗೆ. ಕ್ಯಾಬ್ಗೆ ಬಾಡ್ಗೆ ಪಾವತಿಸಿ ಪರಿಯ ಫ್ಲ್ಯಾಟ್ಗೆ ಮೂರು ಜನ ಹೋದ್ರು. ಸರ್ ಅಂದ ಡ್ರೈವರ್ ಹೆದರಿಕೆಯಿಂದ ಇನ್ನೊಂದು ಬದಿಯಲ್ಲಿ ಲೈನ್ನಲ್ಲಿದ್ದ ವ್ಯಕ್ತಿ. ಇನ್ ಹೋಗು ನೀನು ಅಂದ ಆಂಟೋನಿ. ಬದುಕೊಂಡೆ ಅಂತ ಹೇಳ್ತಾ ಹೋದ ಆ ಕ್ಯಾಬ್ ಡ್ರೈವರ್. ಇತ್ತ ದೇಹವನ್ನ ಡಂಪ್ ಯಾರ್ಡ್ನಲ್ಲಿ ಎಸೆಯುವಂತೆ ತನ್ನ ಜನರಿಗೆ ಹೇಳಿ ಮತ್ತೆ ಕಾರ್ ತಿರುಗಿಸ್ತಾ ಇದ್ದ ಆಂಟೋನಿ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ತಾರಕ್. ಭಾಯ್ ಎಂದ ಆಂಟೋನಿಯ ಧ್ವನಿಯಲ್ಲಿ ವಿನಯ ನಮ್ರತೆ ಇತ್ತು. ಮಾಲ್ನಲ್ಲಿ ಯಾರೋ ಹಿಂದಿನಿಂದ ಕಿರ್ಚಿದ್ರು ಆಂಟೋನಿ, who is that ಅಂತ ಕೇಳ್ದ ತಾರಕ್. ಆಂಟೋನಿ ಸ್ವಲ್ಪ ಹೊತ್ತು ಯೋಚಿಸಿ, ಯಾವ್ದೋ ಹುಡುಗಿ ಶಾಪಿಂಗೋಸ್ಕರ ಬರ್ತಾ ಇದ್ಲು, ಆ ವ್ಯಕ್ತಿ ಡಿಕ್ಕಿ ಹೊಡೆದಾಗ ಅವಳು ಬೈದ್ಲು ಅಷ್ಟೇ ಭಾಯ್ ಅಂದ. ಓಕೆ, ಕಮ್ ಫಾಸ್ಟ್ ಅಂತ ಕಾಲ್ ಕಟ್ ಮಾಡ್ದ ತಾರಕ್. ಓಹ್ ಅಂತ ನಿಟ್ಟುಸಿರು ಬಿಟ್ಟ ಆಂಟೋನಿ. ಭಾಯ್, ಇಂಥ ಕೆಲಸ ಮಾಡುವಾಗ ಅವ್ರ ಗಮನವೆಲ್ಲ ಗುರಿ ಮೇಲೆ ಇರುತ್ತೆ. ಹಾಗಾಗಿ ಈ ಹುಡುಗಿಯನ್ನ ಅಷ್ಟಾಗಿ ಗಮನಿಸಿರೋದಿಲ್ಲ ಅವರು. ಇಲ್ದಿದ್ರೆ ಬಾಪ್ರೇ ಬೇಡಪ್ಪ, ನೆನೆಸ್ಕೊಂಡ್ರೆ ಭಯ ಆಗತ್ತೆ ಅಂತ ಕಾರಿನ ಸ್ಪೀಡನ್ನ ಜಾಸ್ತಿ ಮಾಡ್ದ ಆಂಟೋನಿ. ಇತ್ತ 100 ಬಾರಿ ನೂರಾರು ಎಚ್ಚರಿಕೆಗಳನ್ನ ನೀಡಿ ಇನ್ನು ಚಿಂತೆ ಬಿಟ್ಬಿಡು ಅಂತ 1000 ಬಾರಿ ಹೇಳಿ ಪರಿಗೆ ಟೇಕ್ ಕೇರ್ ಅಂಡ್ ಬಾಯ್ ಅಂತ ಹೇಳಿ ಶ್ವೇತಾ ಮತ್ತೆ ಧೀರಜ್ ಹೊರಟು ಹೋದ್ರು. ಫ್ರೆಶ್ ಆಗಿ ಬಂದ ಪರಿಗೆ ಇನ್ನು ಹೃದಯ ಬಡಿತ ಹೆಚ್ಚಾಗೇ ಇತ್ತು. ಮನೆಯಿಂದ ಶ್ಯಾಮಲ ಕರೆ ಮಾಡ್ತಾ ಇದ್ದಾಗ ತಕ್ಷಣವೇ ಕಾಲ್ ರಿಸೀವ್ ಮಾಡಿ ಅಮ್ಮ ಅಂದ್ಲು. ಮಗಳ ಧ್ವನಿಲಿ ಭಯ, ಆತಂಕವನ್ನ ತಕ್ಷಣವೇ ಗುರುತಿಸಿದ ಶ್ಯಾಮಲ, ಏನಾಯ್ತು ಪರಿ, ಎಲ್ಲ ಸರಿಯಾಗಿದೆಯಲ್ಲ ಅಂದ್ರು ಆತಂಕದಿಂದ. ತುಟಿಗಳವರೆಗೂ ಬಂದ ಮಾತುಗಳನ್ನ ಬಂಧಿಸಿ ಆಳವಾಗಿ ಉಸಿರು ತಗೊಂಡು ಶಾಂತವಾಗಿರೋಕೆ ಪ್ರಯತ್ನ ಪಡ್ತಾ, ಹಾ ಅಮ್ಮ, ನಾನ್ ಚೆನ್ನಾಗಿದ್ದೀನಿ ಅಂದ್ಲು ಪರಿ. ಹಾಗಾದ್ರೆ ನಿನ್ನ ಧ್ವನಿಯಲ್ಲಿ ಆ ಆತಂಕ ಯಾಕೆ ಅಂತ ಕೇಳಿದ್ರು ಶ್ಯಾಮಲ. ಅದು ಏನೂ ಇಲ್ಲ ಅಮ್ಮ, ಇವತ್ತು ಶಾಪಿಂಗ್ಗೆ ಹೋಗಿದ್ದೆ, ಆದ್ರೆ ಕೀರ್ತಿಗಾಗಿ ಡ್ರೆಸ್ ತಗೊಳ್ಳೋಕೆ ಮರ್ತ್ಬಿಟ್ಟೆ ಅಂದ್ಲು. ಅಷ್ಟೇನಾ, ನಾನು ಇಲ್ಲಿ ನಿನಗೆ ಮತ್ತೆ ನಿನ್ ತಂಗಿಗೆ ಡ್ರೆಸ್ಗಳನ್ನ ಹೊಲಿಸ್ತಾ ಇದ್ದೀನಿ, ಈ ವಿಷಯ ನಿನಗೆ ಹೇಳ್ಬೇಕು ಅಂತಾನೆ ಕಾಲ್ ಮಾಡ್ದೆ ಅಂದ್ರು ಶ್ಯಾಮಲ.
ಹೌದಾ ಅಂತ ಮನೆ ವಿಷಯಗಳನ್ನ ಸ್ವಲ್ಪ ಮಾತಾಡಿದ ನಂತರ ಕಾಲ್ ಕಟ್ ಮಾಡಿ ದೇವರಿಗೆ ನಮಸ್ಕರಿಸ್ತಾ, ಯಾಕ್ ಸ್ವಾಮಿ ಅಂತಹ ಮನುಷ್ಯರನ್ನ ಸೃಷ್ಟಿ ಮಾಡ್ತೀಯಾ? ಇನ್ನೊಬ್ಬ ವ್ಯಕ್ತಿಯ ಪ್ರಾಣ ತೆಗೆಯೋ ಅಧಿಕಾರ ಅವರಿಗೆ ಹೇಗ್ ಸಿಕ್ತು? ಅಂಥವ್ರನ್ನ ನೆನ್ಪಿಸ್ಕೊಳ್ಬೇಕು ಅಂದ್ರೆ ಭಯ ಪಡೋ ಪರಿಸ್ಥಿತಿ ಇದೆ ಈ ದೇಶದಲ್ಲಿ. ಅವನು ಮಾಡಿದ ಕೆಲ್ಸಕ್ಕೆ ತಕ್ಕ ಶಿಕ್ಷೆ ಕೊಡು, ಅವನಿಗೆ ನ್ಯಾಯ ವ್ಯವಸ್ಥೆಯನ್ನ ಕಾಪಾಡು ಅಂತ ಮನಸ್ಸಲ್ಲೇ ಪ್ರಾರ್ಥಿಸಿ ಹನುಮಾನ್ ಚಾಲೀಸನ ಓದ್ಕೊಂಡು ಸಿಂಧೂರ ಹಚ್ಕೊಂಡು ಮಲಗಿದ್ಲು ಪರಿ. ಆದ್ರೆ ಅವಳ್ದು ಅರೆ ನಿದ್ದೆ. ಮಾರನೇ ದಿನ ಜ್ವರ ಬಂದಿತ್ತು ಅವಳಿಗೆ. ಫ್ಲೈಟ್ಗೆ ಬರೋಕೆ ಸಾಧ್ಯ ಇಲ್ಲ ಅಂತ ಬೆಳಿಗ್ಗೆಯೇ ಮೇಲಾಧಿಕಾರಿಗಳಿಗೆ ಹೇಳಿ 2 ದಿನ ರಜೆ ತಗೊಂಡ್ಲು. ವಿಷಯ ತಿಳಿದ ಶ್ವೇತಾ ಮತ್ತೆ ಧೀರಜ್ಗೆ ಬರೋಕೆ ಸಾಧ್ಯ ಆಗ್ಲಿಲ್ಲ, ಅವರಿಗೆ ಡ್ಯೂಟಿ ಇದ್ದಿದ್ರಿಂದ. ಆ ಘಟನೆಯಿಂದ ಚೇತರಿಸ್ಕೊಳ್ಳೋಕೆ ಪರಿಗೆ 2 ದಿನಗಳು ಬೇಕಾದ್ವು. ಕೀರ್ತಿಯ ಹುಟ್ಟುಹಬ್ಬಕ್ಕೋಸ್ಕರ ಏನಾದ್ರೂ ಗಿಫ್ಟ್ ತೆಗೆದುಕೋಬೇಕು ಅಂತ ರೆಡಿಯಾಗಿ ಒಬ್ಳೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹತ್ತಿರದಲ್ಲೇ ಇದ್ದ ಮಾಲ್ಗೆ ಬಂದ್ಲು. ತನ್ನ ತಂಗಿ ಬಹಳ ದಿನಗಳಿಂದ ಐಪ್ಯಾಡ್ ಕೇಳ್ತಾ ಇದ್ದಿದ್ರಿಂದ ಪರಿ ತಾನು ಉಳಿಸಿದ್ದ ಹಣದಿಂದ ಅದನ್ನ ಕೊಂಡ್ಕೊಂಡ್ಲು. ಅಲ್ಲೇ ಹತ್ತಿರದ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಸಮಯ ಅಲ್ಲೇ ಕಳೆದು ಮತ್ತೆ ಕ್ಯಾಬ್ಗೋಸ್ಕರ ನೋಡಿದ್ರೆ ಒಂದು ಕ್ಯಾಬು ಕೂಡ ಸಿಗ್ಲಿಲ್ಲ. ಇನ್ನು ಅನಿವಾರ್ಯವಾಗಿ ಆಟೋದಲ್ಲಿ ಸ್ವಲ್ಪ ಹೆಚ್ಚು ಚಾರ್ಜ್ ಆದ್ರೂ ಪರವಾಗಿಲ್ಲ ಅಂತ ಅನ್ಕೊಂಡು ಆಟೋ ಹತ್ತಿದ್ಲು. ಸರಿಯಾಗಿ ಅರ್ಧ ದೂರದಲ್ಲಿ ಅವಳು ಹತ್ತಿದ್ದ ಆಟೋ ನಿಂತು ಹೋಯ್ತು. ಆಟೋ ಡ್ರೈವರ್ಗೆ ಹಿಂದಿಯಲ್ಲಿ ಏನಾಯ್ತು ಭಯ್ಯ ಅಂತ ಕೇಳಿದ್ಲು ಪರಿ. ಪೆಟ್ರೋಲ್ ಖಾಲಿಯಾಗಿದೆ ಕಣಮ್ಮ, ಇಲ್ಲಿ ಹತ್ತಿರದಲ್ಲಿ ಎಲ್ಲೂ ಪೆಟ್ರೋಲ್ ಬಂಕ್ಗಳಿಲ್ಲ ಎಂದ ಆತ. ಪರಿಗೆ ಆತಂಕ ಶುರುವಾಯ್ತು. ಆಟೋದವನೇನೋ ಸಭ್ಯನಂತೆ ಕಾಣ್ತಾ ಇದ್ದ, ಅದಕ್ಕೂ ಹೆಚ್ಚಾಗಿ ವಯಸ್ಸಾಗಿತ್ತು ಅವರಿಗೆ. ಅದು ಅವಳಿಗೆ ಸ್ವಲ್ಪ ಧೈರ್ಯ ನೀಡಿದ್ರು. ರಸ್ತೆಗಳಲ್ಲಿ ಹೋಗೋ ಯಾರಾದ್ರೂ ಇವನನ್ನ ಹಿಡಿದು ಏನಾಯ್ತು ಅಂತ ಕೇಳಿದ್ರೆ ಏನ್ ಹೇಳೋದು? ವಿಷಯ ತಿಳ್ಕೊಂಡು ಆಟೋದವನಿಗೆ ಹೊಡೆದು ನನ್ನನ್ನ ಕರ್ಕೊಂಡು ಹೋಗ್ಬಿಟ್ರೆ, ಕರ್ಕೊಂಡು ಹೋಗಿ ಕೆಟ್ಟ ಕೆಲ್ಸ ಮಾಡಿ ನನ್ ಗಂಟ್ಲು ಹಿಸ್ಕಿ ಸಾಯಿಸ್ಬಿಟ್ರೆ ಅಷ್ಟೆ. ಹೀಗೆ ಪರಿ ಏನೇನೋ ಊಹಿಸ್ಕೊಂಡು ಗಟ್ಟಿಯಾಗಿ ನೋ ಅಂತ ಕಿರ್ಚ್ಬಿಟ್ಲು. ಆ ಧ್ವನಿಗೆ ಆಟೋ ಡ್ರೈವರ್ ಬೆಚ್ಚ ಬಿದ್ದ. ಏನಾಯ್ತಮ್ಮ, ಯಾಕೆ ಹಾಗೆ ಕಿರ್ಚ್ದೆ ಅಂತ ಕೇಳಿದ್ರು. ಆ ದಿನ ಕಣ್ಮುಂದೆ ಕಂಡ ದೃಶ್ಯದ ಆಘಾತ ಇನ್ನೂ ಪರಿಯ ಮನಸ್ಸಲ್ಲಿ ಹಾಗೇ ಇತ್ತು. ಏನೇ ನಡೆದ್ರು ಅವಳು ಏನೇನೋ ಊಹಿಸ್ಕೊಳ್ತಾ ಇದ್ಲು, ಬೆಚ್ಚ ಬೀಳ್ತಾ ಇದ್ಲು. ಆದ್ರೂ ಏನೂ ಇಲ್ಲ ಭಯ್ಯ, ಬೇರೆ ಯಾವ್ದಾದ್ರೂ ಕ್ಯಾಬ್ ಅಥವಾ ಆಟೋ ಇದೆಯಾ ನೋಡಿ ಪ್ಲೀಸ್ ಅಂದ್ಲು. ಅವಳ ಭಯನ ಅರ್ಥ ಮಾಡ್ಕೊಂಡು, ಭಯ ಪಡ್ಬೇಡ ಮಗ್ಲೆ, ನೀನು ಮನೆಗೆ ಸುರಕ್ಷಿತವಾಗಿ ತಲುಪೋವರೆಗೂ ನಾನು ನಿನ್ ಜೊತೆಗೆ ಇರ್ತೀನಿ ಅಂತ ಹೇಳಿ ತನ್ನ ಮೊಬೈಲ್ ತಗೊಂಡು ತನ್ನ ಸಹ ಆಟೋ ಡ್ರೈವರ್ಗಳಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ದ ಆತ.
ಪರಿಯು ಕ್ಯಾಬ್ಗಳಿಗಾಗಿ ಹುಡುಕ್ತಾ ಇದ್ಲು. ಆದ್ರೆ ಒಂದೂ ಸಿಗ್ಲಿಲ್ಲ. ಭಯವನ್ನ ಹೃದಯದಲ್ಲಿಟ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದ ಅವಳ ಮುಖದ ಮೇಲೆ ಬೆವರು ಸುರಿತಾ ಇತ್ತು. ಇಂತಹ ಸಮಯದಲ್ಲಿ ಎಷ್ಟೋ ಘೋರ ಘಟನೆಗಳು ನಡೆದಿರೋದನ್ನ ಅವಳು ಓದಿದ್ಲು ಮತ್ತೆ ಕೇಳಿದ್ಲು. ಎಷ್ಟೇ ಧೈರ್ಯಶಾಲಿ ಹುಡುಗಿಯಾದ್ರೂ ಇಂತಹ ಏಕಾಂಗಿ ಪರಿಸ್ಥಿತಿ ಬಂದ್ರೆ ಆ ಧೈರ್ಯ ಸ್ವಲ್ಪವಾದ್ರೂ ಕುಂದುತ್ತೆ. ಈಗ ಪರಿಯ ಪರಿಸ್ಥಿತಿಯೂ ಹಾಗೆ ಇತ್ತು. ಏನಾಯ್ತು ಭಯ್ಯ, ಯಾರಾದ್ರೂ ಸಿಕ್ರಾ ಅಂತ ಕೇಳಿದ್ಲು. ಇಲ್ಲಮ್ಮ, ಇಷ್ಟು ಕಡಿಮೆ ದೂರಕ್ಕೆ ಯಾರು ಬರೋಕೆ ತಯಾರಿಲ್ಲ ಅಂತಿದ್ದಾರೆ. ಯಾವ್ದಾದ್ರೂ ವೆಹಿಕಲ್ ಅಲ್ಲಿ ಹೋಗಿ ಅಂತ ಸಲಹೆ ನೀಡ್ತಿದ್ದಾರೆ ಅಂತ ಹೇಳಿದ್ರು ಆ ಡ್ರೈವರ್. ರಸ್ತೆಯಲ್ಲಿ ಕಾರುಗಳು ಹೋಗ್ತಲೇ ಇದ್ವು. ಆದ್ರೆ ಅದ್ರಲ್ಲಿರೋರು ಎಂಥವ್ರು ಅಂತ ತಿಳಿದೆ ಅವಳು ಹೇಗೆ ಹೋಗ್ತಾಳೆ? ಯಾವ್ದಾದ್ರೂ ವೆಹಿಕಲ್ನ ನಿಲ್ಸಿ ಲಿಫ್ಟ್ ಕೊಡ್ತಾರೋ ಅಂತ ಕೇಳಿ ನೋಡೋಣ ಬೇಟಿ ಅಂತ ಆಟೋದವನು ಹೇಳ್ದ. ಬೇಡ ಅಂದ್ಲು ತಕ್ಷಣ ಪರಿ. ಹೀಗೆ ರಸ್ತೆಯಲ್ಲಿ ಹೆಚ್ಚೆಚ್ಚು ಹೊತ್ತು ಏಕಾಂಗಿಯಾಗಿ ಇರೋದು ಅಷ್ಟೊಂದು ಒಳ್ಳೇದಲ್ಲಮ್ಮ. ಯಾವ್ದಾದ್ರೂ ಕಾರನ್ನ ನಿಲ್ಸಿ ಅವರು ಒಳ್ಳೆಯವರು ಅಂತ ಅನ್ಸಿದ್ರೆ ಹತ್ ಹೋಗ್ಬಹುದು. ಕಾಲ್ ಗಂಟೆ ನಂತರ ನೀನು ಇಳಿಯೋ ಸ್ಥಳ ಬರುತ್ತಲ್ಲ ಅಂತ ಸಮಾಧಾನದಿಂದ ಹೇಳ್ದ ಆತ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವನಿಗೆ ಯಾವುದೇ ಅವಶ್ಯಕತೆ ಇರ್ಲಿಲ್ಲ. ಹಣ ತಗೊಂಡು ಹೋಗ್ಬಹುದಿತ್ತು ಅಥವಾ ಆಟೋನ ಅಲ್ಲೇ ಬಿಟ್ಟು ಹೋಗ್ಬಹುದಿತ್ತು. ಆದ್ರೆ ಒಬ್ಳು ಹುಡುಗಿ ಏಕಾಂಗಿಯಾಗಿದ್ದಾಳೆ ಅಂತ ಹೋಗೋಕೆ ಅವನಿಗೆ ಮನಸ್ಸಾಗ್ಲಿಲ್ಲ. ಕಾಲ್ ಗಂಟೆ ಕಳೀತು, ಯಾರೂ ಕಾರ್ ನಿಲ್ಲಿಸ್ಲಿಲ್ಲ. ಒಬ್ರಿಬ್ರು ಕಾರ್ನಿಂದ ಗಟ್ಟಿಯಾಗಿ ಕಿರ್ಚಿ ಇವರನ್ನ ಹೆದರ್ಸ್ಬಿಟ್ಟು ಹೋದ್ರು. ಪರಿ ಹೃದಯ ವೇಗವಾಗಿ ಬಡ್ಕೊಳ್ತಾ ಇತ್ತು. ವೀಕೆಂಡಲ್ಲಿ ಬೆಳಗ್ಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಈಗ ಒಬ್ಳೆ ಬಂದು ಹೀಗ್ ಸಿಕ್ಕಾಕೊಂಡೆ, ಜೊತೆಗೆ ಶ್ವೇತಾ ಧೀರಜ್ ಕೂಡ ಇಲ್ಲ ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಳ್ತಾ ಇದ್ದಾಗ ಕಷ್ಟದಿಂದ ಅದನ್ನ ತಡೆದು ದೂರದಲ್ಲಿ ಯಾವ್ದೋ ದೀಪಗಳ ಬೆಳಕು ಕಾಣ್ತಾ ಇರೋದನ್ನ ನೋಡಿ, ಭಯ್ಯ ಆ ಕಾರ್ ನಿಲ್ಸಿ ಅಂದ್ಲು ಪರಿ. ತುಂಬಾ ಫಾಸ್ಟಾಗಿ ಬರ್ತಿದೆ ಕಣಮ್ಮ ಅಂತ ಆಟೋದವನು ಮುಂದೆ ಬಂದು ಕೈ ಚಾಚಿ ಕಾರನ್ನ ನಿಲ್ಸುವಂತೆ ಕೇಳ್ದ. ಅಲ್ಲಿವರೆಗೆ ಫಾಸ್ಟ್ ಆಗಿ ಬಂದ ಕಾರು ಆ ಆಟೋ ಡ್ರೈವರ್ನನ್ನ ನೋಡಿ ನಿಧಾನ ಆಯ್ತು. ಅವನ ಮುಂದೆ ಬಂದು ನಿಂತಿತ್ತು. ಕಾರ್ನ ವಿಂಡೋ ಕೆಳಗಿಳಿತು. ಆ ಆಟೋ ಡ್ರೈವರ್ ಪರಿಯನ್ನ ತೋರಿಸಿ ವಿಷಯ ಹೇಳಿ, ಪ್ಲೀಸ್ ಸರ್, ಹುಡುಗಿ ಭಯ ಪಡ್ತಾ ಇದ್ದಾಳೆ, ನಿಮ್ಮ ಸಹೋದರಿ ಅಂತ ತಿಳ್ಕೊಂಡು ಸ್ವಲ್ಪ ದೂರ ಲಿಫ್ಟ್ ಕೊಟ್ರೆ ತುಂಬಾ ಉಪಕಾರ ಆದಂತಾಗತ್ತೆ ಅಂತ ಅವನು ಕೇಳ್ತಿದ್ದಾಗ ಅವರು ತನ್ನ ತಂದೆಯಂತೆ ಕಂಡ್ರು ಪರಿಗೆ. ಕಳೆದು ಹೋಗಿರೋ ತನ್ನ ತಂದೆ ನೆನಪಾದ್ರು. ಅವ್ರೇನಾದ್ರೂ ಇದ್ದಿದ್ರೆ ನನ್ಗೆ ಇಂತಹ ಪರಿಸ್ಥಿತಿ ಬರ್ತಿತ್ತಾ ಅಂತ ಆ ಕ್ಷಣಕ್ಕೆ ಅನ್ಸಿತ್ತು ಅವಳಿಗೆ. ಅಷ್ಟರಲ್ಲಿ ಆಟೋದವನು ಬೇಟಿ ಆವೋ ಅಂತ ಕರೆದಾಗ ಮುಂದೆ ಎರಡು ಹೆಜ್ಜೆ ಇಟ್ಟ ಪರಿಗೆ ಕಾರಿನ ಮುಂಭಾಗದಲ್ಲಿದ್ದ ಲೋಗೋ ನೋಡಿದ ತಕ್ಷಣ ಮೈಯಲ್ಲಿ ಒಂದು ರೀತಿಯ ನಡುಕ ಶುರುವಾಯಿತು. ತಲೆ ಎತ್ತಿ ಕಾರಿನ ಕಡೆಗೆ ನೋಡಿದ್ಲು. ಕಪ್ಪಾಗಿ ಹೊಳಿತಾ ಇದ್ದ ಅದು ದುಬಾರಿ ಕಾರು ಅಂತ ಅರ್ಥ ಆಗಿ ಅದ್ರಲ್ಲಿರೋರು ಎಂಥವ್ರು ಅಂತ ಒಂದು ಊಹೆಗೆ ಬಂದು, ಭಯ್ಯ ನಾನು ಬೇರೆ ಕಾರ್ನಲ್ಲಿ ಹೋಗ್ತೀನಿ ಅಂದ್ಲು.
ಅದೇನಮ್ಮ ಹಾಗೆ ಹೇಳ್ತೀಯಾ? ನಿನಗೆ ಯಾವ ಭಯವೂ ಬೇಡ. ಅವನು ತುಂಬಾ ಸೌಮ್ಯವಾಗಿ ಮಾತಾಡ್ತಿದ್ದಾನೆ. ನೀನು ಮನೆಗೆ ಸುರಕ್ಷಿತವಾಗಿ ತಲುಪಬಹುದು ಎಂದ ಆ ಆಟೋ ಡ್ರೈವರ್. ಇಲ್ಲ, ನನಗೆ ಈ ಕಾರ್ ನೋಡಿದ್ರೇನೆ ಭಯ ಆಗ್ತಿದೆ ಅಂದ್ಲು ಪರಿ. ನೀನ್ ಹೀಗೆ ತಡ ಮಾಡಿದ್ರೆ ನಂತರ ಬೇರೆ ಕಾರ್ ಕೂಡ ಸಿಗೋದಿಲ್ಲ, ಆಗ ನೀನೇ ಕಷ್ಟ ಪಡ್ಬೇಕಾಗತ್ತೆ ಎಂದ ಆತ. ನನಗೆ ಮನೆಯಿಂದ ಫೋನ್ ಬರ್ತಿದೆ, ನಾನು ಹೋಗ್ಬೇಕು ಅಂದ ಆ ಡ್ರೈವರ್. ಪರಿಗೆ ಬೇರೆ ದಾರಿ ಇರ್ಲಿಲ್ಲ. ಆಟೋದವನು ಹೊರಟು ಹೋದ್ರೆ ಅವಳೊಬ್ಳೆ ರಸ್ತೆಯಲ್ಲಿರ್ಬೇಕಾಗತ್ತೆ. ಅಯ್ಯೋ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಕೈಯಲ್ಲಿದ್ದ ತನ್ನ ಬ್ಯಾಗ್ಗಳೊಂದಿಗೆ ಕಾರ್ ಹತ್ತಿದ್ಲು. ಕಾರ್ ಡೋರ್ ಹಾಕ್ತಾ ಇದ್ದ ಆಟೋದವನಿಗೆ ಆಟೋ ಚಾರ್ಜ್ ನೀಡ್ತಾ ಇದ್ದಾಗ ಅವನು ಬೇಡ ಅಂತ ತಡೆದ. ಪರವಾಗಿಲ್ಲ ಭಯ್ಯ, ನೀವು ನನ್ಗೋಸ್ಕರ ಇಷ್ಟೊತ್ವರೆಗೂ ಕಾದಿದ್ದೀರಾ ಅಲ್ವಾ, ನೀವು ಕೂಡ ಒಂದು ವೆಹಿಕಲ್ ನೋಡ್ಕೊಂಡು ಹೋಗ್ಬೇಕಲ್ವಾ ಅಂತ ಅವನಿಗೆ ಹಣ ನೀಡಿದ್ಲು. ಜಾಗ್ರತೆಯಾಗಿ ಹೋಗು ಮಗ್ಲೆ ಅಂತ ಹೇಳಿ ಡ್ರೈವರ್ ಸೀಟ್ನಲ್ಲಿದ್ದವನಿಗೆ ಮತ್ತೆ ಮತ್ತೆ ಹೇಳಿ ಕಾರ್ ಡೋರ್ ಕ್ಲೋಸ್ ಮಾಡ್ದ ಆ ಆಟೋ ಡ್ರೈವರ್. ಕಾರ್ ಡೋರ್ ಹಾಕಿದ ತಕ್ಷಣವೇ ಕಾರು ವೇಗವಾಗಿ ಹೊರಟಿತ್ತು. ಆದ್ರೆ ಪರಿ ಗಮನಿಸದೇ ಇರೋ ವಿಷಯ ಏನು ಅಂದ್ರೆ, ತನ್ನ ಹಿಂದಿನ ಸೀಟಿನ ಕತ್ತಲಲ್ಲಿ ಒಂದು ಸಿಂಹ ಕೂತಿದೆ ಅಂತ. ಇಷ್ಟ್ ಹೊತ್ತು ಅದು ಕಣ್ಮಿಟುಕಿಸ್ದೆ ತನ್ನನ್ನೇ ನೋಡ್ತಾ ಇದೆ ಅಂತ. ಮುಂದಿದ್ದ ಡ್ರೈವರ್ ಆಂಟೋನಿ ಕಾರ್ನಲ್ಲಿ ಲೈಟ್ ಕೂಡ ಇರ್ಲಿಲ್ಲ. ಕಾರ್ ಡೋರ್ಗೆ ಒರುಕೊಂಡು ಮುದುರ್ಕೊಂಡಿದ್ದ ಪರಿಯ ಮೊಬೈಲ್ ರಿಂಗ್ ಆಯ್ತು. ಹಾಡಿನ ರಿಂಗ್ ಟೋನ್ ಕೇಳಿದ ತಕ್ಷಣ ಆಂಟೋನಿ ಕಾರ್ ಸ್ಪೀಡ್ ಸ್ಲೋ ಮಾಡ್ದ. ಹಿಂದಿದ್ದ ತಾರಕ್ನ ಕಣ್ಣುಗಳು ಯಾರನ್ನ ನೋಡ್ತಾ ಇದ್ದಾವೆ ಅನ್ನೋದನ್ನ ಗಮನಿಸಿ. ಕಾರು ಹತ್ತೋ ಆತುರದಲ್ಲಿ ಬ್ಯಾಗ್ನಲ್ಲಿ ಹಾಕಿದ್ದ ಫೋನ್ ಕೆಳಗಡೆ ಹೋಗಿದ್ರಿಂದ ಪರಿಗೆ ಫೋನ್ ರಿಸೀವ್ ಮಾಡೋಕೆ ಸಮಯ ಹಿಡಿತು. ನೆನೆದಾಗೆಲ್ಲ ಹಾಗೇನೆ ಓಡಿ ಬರಬೇಕು, ಮುನಿಸು ಬಂದಾಗೆಲ್ಲ ಅವನೇ ಕ್ಷಮಿಸು ಅನ್ನಬೇಕು, ಇದ್ದ ಹಾಗೆ ನೀ ನನಗೆ ಚಂದ ಅನ್ನಬೇಕು, ಯಾಕೋ ಬೇಜಾರಾದಾಗ ಸುಮ್ಮನಿರಬೇಕು, ಮುದ್ದು ನಗೆಯ ಹೂವನ್ನ ಮುಡಿಸ ಬರಬೇಕು, ಎಲ್ಲೋ ಮರೆತ ಹಾಡನ್ನ ಹೆಕ್ಕಿ ತರಬೇಕು, ದೇವರಂತ ಗೆಳೆಯ ಬೇಕು, ಹೇಳದೇನೆ ಅವನಿಗೆಲ್ಲ ತಿಳಿಯಬೇಕು ಅಂತ ಪರಿಯ ಫೋನ್ ರಿಂಗ್ ಆಗ್ತಾ ಇತ್ತು. ಏನ್ ಮೇಡಮ್, ನಿಮ್ಮ ಮೊಬೈಲ್ ಟೋನ್ ಚೆನ್ನಾಗಿದೆ, ಆದ್ರೆ ನಮ್ಗೆ ಈಗ ಕೇಳೋ ಮೂಡಿಲ್ಲ, ಸೌಂಡ್ ಆಫ್ ಮಾಡಿ ಎಂದ ಆಂಟೋನಿ ಧ್ವನಿಯನ್ನ ಗುರುತಿಸಿದ ಪರಿ, ಯಾರ್ ನೀನು ಅಂತ ಕೇಳಿದ್ಲು. ನಾನಾ ಈ ಕಾರಿನ ಡ್ರೈವರ್ ಎಂದ ಆಂಟೋನಿ. ಶಟ್ಟಪ್, ಮೊದ್ಲು ಹೇಳು ನೀನ್ ಯಾರು? ಆ ದಿನ ನಮ್ ಮನೆಗ್ ಬಂದು ನಿಮ್ಮ ಬಾಸ್ ಕೊಟ್ಟ ಚೆಕ್ ಬೇಡ ಅಂತ ಹೇಳಿದ್ದಕ್ಕೆ ನನ್ನನ್ನ ಬೆದರಿಸಿದ್ದು ನೀನೇ ಅಲ್ವಾ? ಮೊನ್ನೆ ಮಾಲ್ನಲ್ಲಿ ನನ್ನ ಕಣ್ಣಾರೆ ಕಂಡ ಮರ್ಡರನ್ನ ಕೂಡ ಮರ್ತ್ಬಿಡುವಂತೆ ವಾರ್ನಿಂಗ್ ಕೊಟ್ಟಿದ್ದು ನೀನೇ ಅಲ್ವಾ ಎಂದ ತಕ್ಷಣ ಆಂಟೋನಿ ಬೆಚ್ಚ ಬಿದ್ದ. ಮುಂದಿನ ಕನ್ನಡಿಯಿಂದ ತಾರಕ್ನ ಕಣ್ಣುಗಳು ಕತ್ತಲಲ್ಲೂ ಕೂಡ ಬೆಂಕಿಯ ಕಿಡಿಗಳಂತೆ ಕಾಣ್ತಾ ಇದ್ದುದನ್ನ ನೋಡಿ ಆಂಟೋನಿಯ ಹೃದಯ ಹೊಟ್ಟೆಗೆ ಇಳಿದಂತಾಗಿತ್ತು. ಏಯ್ ಹೇಳು, ನೀನೇ ಅಲ್ವಾ ಅಂತ ಪರಿ ಧ್ವನಿ ಏರಿಸಿದ್ಲು. ಸತ್ತೆ ಅಲ್ಲ ಈಗ ನಮ್ಮಿಬ್ರಲ್ಲಿ ಆ ಹುಡುಗಿಯಾದ್ರೂ ಸಾಯ್ತಾಳೆ ಅಥವಾ ನಾನಾದ್ರೂ ಭಾಯ್ ಕೈಯಲ್ಲಿ ಖತಮ್ ಆಗ್ತೀನಿ ಅಂತ ಸತ್ಯ ಹೇಳೋಕೆ ಹಿಂದಕ್ಕೆ ತಿರುಗಿದ ಆಂಟೋನಿಯನ್ನ ಕಣ್ಣುಗಳಿಂದಲೇ ಬಾಯ್ ಮುಚ್ಕೊಂಡು ಕೂರುವಂತೆ ಒಂದೇ ಒಂದು ಲುಕ್ ಕೊಟ್ಟ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ ಸರಿಯಾಗಿ ಸ್ಟೋರಿ ಹಾಕೋಕ್ಕಾಗಿರ್ಲಿಲ್ಲ. ನಾಳೆಯಿಂದ ಮತ್ತೆ ರೆಗ್ಯುಲರ್ ಆಗಿ ಹಾಕ್ತೀನಿ. ಸಾರಿ ಲೇಟ್ ಆಗಿದ್ದಕ್ಕೆ.